ಇನ್ನು ಬಿಜೆಪಿ ಜೊತೆ ವಿಲೀನಗೊಳ್ಳೋದಕ್ಕೆ ಜನಾರ್ದನ್ ರೆಡ್ಡಿ ಒಲವು ತೋರಿದ ಬೆನ್ನಲ್ಲೇ ಇದೀಗ ವಿಜಯೇಂದ್ರ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಜೊತೆ ವಿಲೀನಗೊಳ್ಳೋದಕ್ಕೆ ಒಂದು ಕಡೆ ಗಾಲಿ ಜನಾರ್ದನ್ ರೆಡ್ಡಿ ಒಲವು ತೋರ್ತಾ ಇದ್ದಾರೆ ನಿಜ, ಬಟ್ ಬಿಜೆಪಿ ಕಡೆಯಿಂದ ಯಾರು ಕೂಡ ಈ ಬಗ್ಗೆ ಮಾತನಾಡಿಲ್ಲ. ಸೊ ದೆಹಲಿ ವರಿಷ್ಠರ ಜೊತೆಗೆ ಇನ್ನೂ ನಾವು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ರಾಯಚೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೆಹಲಿ ಅಭಿಪ್ರಾಯ ತಿಳ್ಕೊಂಡು ಆಮೇಲೆ ನಾವು ಮುಂದುವರಿತೀವಿ ಅನ್ನೋದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ BY Vijayendra. Vijayendra ಅವರು ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಸೊ ಅಲ್ಲಿನ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಬಟ್ ಆದರೆ ಮಾತುಕತೆ ನಡೀತಾ ಇದೆ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು. ಇವರು ಇನ್ನು ದೆಹಲಿಯಿಂದ ಒಪ್ಪಿಗೆ ಪಡೆದುಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇದೇ ಬಿಜೆಪಿಯಲ್ಲಿ ಒಂದು ಪ್ರಬಲ ಸ್ಥಾನದಲ್ಲಿ ಇದ್ದಂತಹ ವ್ಯಕ್ತಿ ಗಾಲಿ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿ ಬಂದ ಮೇಲೆ ಅದನ್ನ ಬಿಜೆಪಿಯವರು ಅವ್ರನ್ನ ಕಡೆಗಣಿಸುತ್ತೆ ಅಂತೇಳಿ ಬಿಜೆಪಿ ಪಕ್ಷವನ್ನ ಬಿಟ್ಟು ಹೊಸ ಪಕ್ಷವನ್ನ ಕಟ್ಟಿ ಶಾಸಕರಾಗಿ ಆಯ್ಕೆಯಾದಂತಹವರು. ಈಗ ಮತ್ತೆ ಬಿಜೆಪಿ ಜೊತೆ ವಿಲೀನ ಮಾಡ್ಕೊಳ್ತಾರಾ ಅಥವಾ ಹೊಂದಾಣಿಕೆ ರಾಜಕೀಯ ಮಾಡ್ಕೊಳ್ತಾರಾ ಏನು ಅನ್ನೋದನ್ನು ಇನ್ನೂ ನಿರ್ಧಾರ ಆಗಿಲ್ಲ. ದೆಹಲಿ ನಾಯಕರ ಸೂಚನೆಯ ಮೇರೆಗೆ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ BY Vijayendra.
ಬಗ್ಗೆ ದೆಹಲಿ ವರಿಷ್ಠರ ಜನ ಏನು ಚರ್ಚೆ ಮಾಡಿಲ್ಲ. ಚರ್ಚೆ ಮಾಡಿ ಡೆಲ್ಲಿ ಅಭಿಪ್ರಾಯ ಅಂತ ತಿಳ್ಕೊಂಡು ಆಮೇಲೆ ನಾವು ಮುಂದುವರಿತೇನೆ ವಿಚಾರದಲ್ಲಿ.
ಈಗ ಸತೀಶ್ ಜಾರಕಿಹೊಳಿ ಅವರು ಸರ್ ಮೊನ್ನೆ ನಿತಿನ್ ಗಡ್ಕರಿ ಅವರು ಇರ್ಬೋದು, ಪ್ರಹ್ಲಾದ್ ಜೋಶಿ ಅವರು ಮೀಟ್ ಆಗಿದ್ದಾರೆ. ಏನಾದ್ರೂ ಅವ್ರನ್ನು ಕೂಡ ಸರ್.
ಅಲ್ಲದೆ ಅವರೊಬ್ಬರು ಸಚಿವರಿದ್ದಾರೆ, ಕೇಂದ್ರ ನಾಯಕರನ್ನು ಭೇಟಿ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಸಹಜ. ಎಲ್ಲದಕ್ಕೂ ಕೂಡ ರಾಜಕೀಯ ಬೆರೆಸ್ತಕ್ಕಂಥದ್ದು ಸರಿಯಲ್ಲ. ಮೋದಿಜಿಯವರ ನಾಯಕತ್ವನ ಒಪ್ಕೊಂಡು ಯಾರೇ ಬಂದರೂ ಕೂಡ ಪಕ್ಷದ ಹಿತದೃಷ್ಟಿಯಿಂದ ಸರಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.